ಈಗ ಕಾಮನ್ ಆಗಿ ಎಲ್ಲರೂ ಬಂದು ಸಾರ್ ನನಗೆ ಸೈನಸ್ ಇದೆ, ನನಗೆ ಸೈನಸ್ ಇತ್ತು ಅಂತ ಹೇಳ್ತಾರೆ ನಮ್ಮ ಹತ್ರ. ಆಕ್ಚುಲಿ ಸೈನಸ್ ಅಂದ್ರೆ ನಮ್ಮ ಮೂಗಿನ ಸುತ್ತಲೂ ಮೂಳೆ ಇದೆಯಲ್ಲ, ಆ ಮೂಳೆನಲ್ಲಿ ಗೂಡಿರುತ್ತೆ, ಈ ಗುಬ್ಬಿ ಗೂಡು ತರ ಗೂಡು. ಆ ಗೂಡುಗಳಿಗೆ ನಾವು ಸೈನಸ್ ಅಂತ ಹೇಳ್ತೀವಿ. ಗೂಡಲ್ಲಿ ಯಾವಾಗ್ಲೂ ಸಿಂಬಳ ಇರುತ್ತೆ. ಆ ಸಿಂಬಳ ಎಲ್ಲ ಮೂಗಿಗೆ ಬರ್ತಾ ಇರುತ್ತೆ, ಗಂಟ್ ಮೂಗಿಗೆ ಬಂದು ಗಂಟ್ಲಿಗೆ ಹೋಗ್ತಾ ಇರುತ್ತೆ. ಸಿಂಬಳ ಕಟ್ಕೊಂಡು ಇನ್ಫೆಕ್ಷನ್ ಆಗಿ ಕಫ ಆದ್ರೆ ಮಾತ್ರ ನಾವು ಸೈನಸೈಟಿಸ್ ಅಂತೀವಿ. ಈಗ ಯಾರೋ ಕಾಮನ್ ಆಗಿ ಬಂದು ಸರ್ ನಮ್ಗೆ ಸೈನಸ್ ಇದೆ ಅಂದ್ರೆ ಎಲ್ಲರಿಗೂ ಇದೆ, ಪ್ರಪಂಚದಲ್ಲಿ ಇರೋರ್ಗೆಲ್ಲರಿಗೂ ಸೈನಸ್ ಇದೆ. ಸೊ ಸೈನಸ್ ಇರೋದು ಸಮಸ್ಯೆ ಅಲ್ಲ, ಸೈನಸ್ ಅಲ್ಲಿ ಇನ್ಫೆಕ್ಷನ್ ಆಗೋದು ಸಮಸ್ಯೆ. ಏನಿಲ್ಲ, ನಾವು ಪ್ರತಿ ಕ್ಷಣ ಉಸಿರಾಡ್ಲೇಬೇಕು. ನಾವು ಉಸಿರಾಡೋ ಗಾಳಿನಲ್ಲಿ ಡಸ್ಟ್ ಇರುತ್ತೆ, ಬ್ಯಾಕ್ಟೀರಿಯಾ ಇರುತ್ತೆ, ವೈರಸ್ ಇರುತ್ತೆ, ಎಲ್ಲ ಅದು ಮೂಗನ್ನು ಅಫೆಕ್ಟ್ ಮಾಡುತ್ತೆ, ಮೂಗಿಂದ ಸೈನಸ್ಗೂ ಹೋಗುತ್ತೆ. ಸೊ ಸೈನಸೈಟಿಸ್ ಬರಬೇಕು ಅಂದ್ರೆ ವಾತಾವರಣದಿಂದನೇ ಬರಬೇಕು, ನಾವು ಉಸಿರಾಡೋ ಗಾಳಿಯಿಂದನೇ ಬರಬೇಕು. ಕಾಮನ್ ಆಗಿ ಅಂದ್ರೆ ಕಾಮನ್ ಎಲ್ಲರೂ ನಾವೆಲ್ಲ ಹೋಗ್ಲೇಬೇಕು, ದಿನ ವರ್ಕ್ ಹೋಗ್ಲೇಬೇಕು. We are all expose to the same risk. ಅದರಲ್ಲಿ ಅವ್ರಿಗೆ ಡಯಾಬಿಟೀಸ್ ಇದ್ರೆ, ಇಲ್ಲ ಇಮ್ಯುನೋ ಕಾಂಪ್ರಮೈಸ್ಡ್, ಅವರು ವೀಕ್ ಆಗಿದ್ರೆ ಅವ್ರಿಗೆ ಬೇಗ ಇನ್ಫೆಕ್ಷನ್ಸ್ ಆಗುತ್ತೆ. ಈಗ ಸಾಮಾನ್ಯವಾಗಿ ಸಮ್ಮರ್ ಅಲ್ಲಿ ಸೈನಸ್ ಇನ್ಫೆಕ್ಷನ್ಸ್ ಕಡಿಮೆ, ಆ ಮಳೆಗಾಲ ಮತ್ತೆ ವಿಂಟರ್ ಅಲ್ಲಿ ಜಾಸ್ತಿ. ಯಾಕಂದ್ರೆ ಅವಾಗ ನ್ಯಾಚುರಲಿ ಯಾರಿಗೇ ಆಗ್ಲಿ ಮಳೆಗಾಲ ಮತ್ತು ವಿಂಟರ್ ಅಲ್ಲಿ ಸ್ವಲ್ಪ ಕೋಲ್ಡ್ ಆಗುತ್ತೆ ಇನಿಷಿಯಲಿ. ಕೋಲ್ಡ್ ಆದಾಗ ಬ್ಯಾಕ್ಟೀರಿಯಾ ಇಲ್ಲ ವೈರಸ್ ಇರೋದ್ರಿಂದ ನಮಗೆ ಇನ್ಫೆಕ್ಷನ್ ರೇಟ್ಸ್ ಜಾಸ್ತಿ. ಒಂದು ಮೂಗ್ ಕಟ್ಟೋದು, ಇನ್ನೊಂದು ತಲೆನೋವು ಬರೋದು. ತಲೆನೋವು ಅಂದ್ರೆ ಉಬ್ಬು ಮೇಲೆ ನೋವು ಬರೋದು, ಇಲ್ಲ ಮೂಗಿನ ಸುತ್ತಲೂ ನೋವು ಬರೋದು. ಇನ್ನೊಂದು ಹಳದಿ ಸಿಂಬಳ ಬರೋದು, ಮೂಗಿನಿಂದ ಗಟ್ಟಿ ಹಳದಿ ಸಿಂಬಳ ಬರೋದು. ಸಿಂಪಲ್, ಒಂದು ಸೈನಸೈಟಿಸ್ ಆದಾಗ ಫಸ್ಟ್ ಮೂಗ್ ಕಟ್ಟುತ್ತೆ ಅಂತ ಬರ್ತಾರೆ ನಮ್ಮ ಹತ್ರ. ಮೂಗ್ ಕಟ್ಟಿದೆ ಒಂದೇ ಕಡೆ ಕಟ್ಬೋದು, ಎರಡು ಕಡೆ ಕಟ್ಬೋದು. ಆಮೇಲೆ ತಲೆನೋವು. ತಲೆನೋವು ಅಂದ್ರೆ ಎಲ್ಲಿ ಸೈನಸ್ ಇರುತ್ತೆ, ಈ ಉಬ್ಬಿನ ಮೇಲ್ಭಾಗದಲ್ಲಿ ಆಗ್ಬೋದು, ನಮ್ಮ ಮೂಗಿನ ಚೀಕ್ ಇರುತ್ತಲ್ಲ ಅಲ್ಲಿ ಅಲ್ಲಿ ಆಗ್ಬೋದು. ಆಮೇಲೆ ಸಿಂಬಳ ಬರೋದು. ನಾರ್ಮಲ್ ಆಗಿ ಸಿಂಬಳ ಬಂದು ಗೊಣ್ಣೆ ನೋಡಿದ್ರ ಅದು ವೈಟ್ ಅಂತಾನೆ ಲೆಕ್ಕ. ಯೆಲ್ಲೋ ಕಲರ್ ಗ್ರೀನ್ ಕಲರ್ ಬಂದ್ರೆ ಅದನ್ನ ನಾವು ಸೈನಸೈಟಿಸ್ ಅಲ್ಲಿ ಮೂಗ್ ಕಟ್ಟೋದು, ತಲೆನೋವು ಮತ್ತೆ ಸಿಂಬಳ ಜಾಸ್ತಿ ಬರೋದು. ವೆರಿ ಸಿಂಪಲ್. ನಾನು ಸೈನಸೈಟಿಸ್ ಅಂದ್ರೆ ಏನಂದ್ರೆ ಆ ಮೂಗಿನ ಸುತ್ತಲೂ ಇರೋ ಗೂಡಲ್ಲಿ ಇನ್ಫೆಕ್ಷನ್ ಆಗಿದೆ. ಇನ್ಫೆಕ್ಷನ್ ಅಂದ್ರೆ ಏನು? ಕಫ ಕಟ್ಕೊಂಡಿದೆ ಅಂತ ಹೇಳಿ. ಎಲ್ಲಿಂದ ಯಾಕೆ ಇನ್ಫೆಕ್ಷನ್ ಆಗುತ್ತೆ ಅಂದ್ರೆ ಮಾ ಸಾಮಾನ್ಯವಾಗಿ ಆಗೋದು bacterial infection. So bacterial infection ಇರೋದ್ರಿಂದ ಅದಕ್ಕೆ ನಾವು ಆಂಟಿಬಯೋಟಿಕ್ಸ್ ಕೊಡಬೇಕು. ಆಮೇಲೆ ಸಿಂಬಳ ತುಂಬಾ ಗಟ್ಟಿ ಇರುತ್ತೆ, ಅದನ್ನ ತೆಳು ಮಾಡಿ ಈಸಿಯಾಗಿ ಅದು ಮೂಗಿಂದ ಹೊರಗಾಕ್ಲಿಕ್ಕೆ ಮ್ಯೂಕೋಲೈಟಿಕ್ಸ್ ಅಂತ ಕೊಡ್ತೀವಿ. ಆಮೇಲೆ ಪೇಯ್ನ್ ಇರೋದ್ರಿಂದ ಡಿಪೆಂಡಿಂಗ್, ಅವಾಗೆ ತುಂಬಾ ಪೇನ್ ಇತ್ತು ಅಂತಂದ್ರೆ ನಾವು ಪೇನ್ ಕಿಲ್ಲರ್ಸ್ ಕೊಡ್ತೀವಿ, ಇಲ್ಲಾಂದ್ರೆ ಏನ್ ಪೇನ್ ಕಿಲ್ಲರ್ ಅವಶ್ಯಕತೆ ಇರೋದಿಲ್ಲ. ಆಂಟಿಬಯೋಟಿಕ್ಸ್ ಮತ್ತೆ ಮ್ಯೂಕೋಲೈಟಿಕ್ಸ್ ಕೊಡ್ಬೇಕು. ಸಾಮಾನ್ಯವಾಗಿ ನಮ್ಗೆ ಯಾರಿಗೆ ನೆಗಡಿ ಕೆಮ್ಮು ಆದ್ರೆ ಮನೆಯಲ್ಲಿ ದೊಡ್ಡವ್ರು ಯಾರೇ ಇದ್ರೆ ಏ ಸ್ವಲ್ಪ ಬಿಸಿನೀರ್ ಕುಡಿ ಅಂತಾರೆ, ಒಂದು ಬಿಸಿನೀರ್ ಹಬೆ ತಗೋ ಅಂತಾರೆ. ಆ ಒಳ್ಳೇದು, ಬಿಸಿನೀರ್ ಹಬೆ ತಗೋಬಹುದು, ಬಿಸಿನೀರ್ ಕುಡಿಬೋದು. ಆದ್ರೆ ಆ ಬಿಸಿನೀರ್ ಹಬೆ ತಗೋಬೇಕಾದ್ರೆ ಏನು ವಿಕ್ಸ್ ಆಗ್ಲಿ, ನೀಲಗಿರಿ ತೈಲ ಆಗ್ಲಿ, ಮತ್ತೊಂದು ಏನೋ ಹಾಕದೇನು ತಗೋಬೋದು, ಒಳ್ಳೇದು. ಅಂದ್ರೆ ಮನೆ ಮದ್ದು ಅಷ್ಟು ಏನೋ ಬೆಚ್ಚಗಿರ್ಬೇಕು ಅಷ್ಟೇ. That is the main ಮನೆ ಮದ್ದು ಅಂದ್ರೆ. ಎಲ್ಲರಿಗೂ ಆಗುತ್ತೆ ಸೈನಸೈಟಿಸ್, ನಿಮಗೂ ಆಗುತ್ತೆ, ನನಗೂ ಆಗುತ್ತೆ, ಎಲ್ಲರಿಗೂ ಆಗುತ್ತೆ. ಪ್ರಪಂಚದಲ್ಲಿರೋರ್ಗು ಎಲ್ಲರಿಗೂ ವರ್ಷಕ್ಕೆ ಒಂದ್ಸರಿ ಎರಡ್ ಸರಿ ಆಗ್ಬೋದು. ಮೈಲ್ಡ್ ಆಗಿರ್ಬೋದು, ಸಿವಿಯರ್ ಆಗೂ ಇರ್ಬೋದು. ಅದಕ್ಕೆ ಸುಮ್ಮನೆ ಒಂದು ಬ್ಯಾಕ್ಟೀರಿಯಲ್ ಇರೋದ್ರಿಂದ ಒಂದು ಆಂಟಿಬಯೋಟಿಕ್ ಅದೆಲ್ಲ ಕೊಟ್ಬಿಟ್ಟು ಸರ್ ಮಾಡ್ಬೋದು. ಬಟ್ ಕೆಲವ್ರಿಗೆ ಅಗ್ಲಗ್ಲ ಆಗುತ್ತೆ, ಎರಡೆರಡು ತಿಂಗಳು ಮೂರ್ ಮೂರ್ ತಿಂಗಳಿಗೆ ಒಂದೊಂದ್ ಸರಿ sinus infection ಆಗುತ್ತೆ. ಅದಕ್ಕೆ ಮೂಗಿನಲ್ಲಿ ಮಧ್ಯ, ಆ ಕಡೆ ಮೂಗು ಈ ಕಡೆ ಮೂಗು ಮಧ್ಯೆ ಒಂದು ಮೂಳೆ ಇರುತ್ತೆ, ಗೋಡೆ ತರ, ಅದು ಸ್ವಲ್ಪ ಬೆಂಡಿರುತ್ತೆ. ಕೆಲವ್ರಿಗೆ ಜಾಸ್ತಿ ಬೆಂಡಿರುತ್ತೆ, ಕೆಲವ್ರಿಗೆ ಸ್ವಲ್ಪ ಬೆಂಡಿರುತ್ತೆ. ಯಾರಿಗೆ ಜಾಸ್ತಿ ಬೆಂಡಿರುತ್ತೆ ಅವ್ರಿಗೆ ರಿಕರೆಂಟ್ sinus infection ಆಗಿ ಕ್ರಾನಿಕ್ ಇನ್ಫೆಕ್ಷನ್ ಅಂತೀವಿ, ಕ್ರಾನಿಕ್ ಸೈನಸೈಟಿಸ್. ಅವ್ರಿಗೆ ಆಪರೇಷನ್ ಮಾಡಿ ಸೈನಸೈಟಿಸ್ ನ ಕ್ಲಿಯರ್ ಮಾಡೋದು. ಇಲ್ಲಿ ಆಹಾರ ಅಭ್ಯಾಸದಕ್ಕಿನ್ನ ನಾವು ನಮ್ಮ ಸುತ್ತಮುತ್ತಲಿರೋ ವಾತಾವರಣನ ಶುದ್ಧವಾಗಿ ಇಟ್ಕೊಂಡಿರ್ಬೇಕು. ಆಮೇಲೆ ಆದಷ್ಟು ನಾವು ಈ ಡಸ್ಟಿ ಎನ್ವಿರಾನ್ಮೆಂಟು ಅಲ್ಲಿ ಎಲ್ಲೇ ಹೋದ್ರೂ ಮಾಸ್ಕ್ ಕಟ್ಕೊಂಡ್ರೆ ಒಳ್ಳೇದು, ಯಾಕಂದ್ರೆ ಮೂಗಿಂದನೇ ಹೋಗ್ಬೇಕು ಇನ್ಫೆಕ್ಷನ್. ಆಮೇಲೆ ನಮ್ಮ ಹಲ್ಲಿನ ಹೈಜೀನ್ ಆರೋಗ್ಯ ತುಂಬಾ ಚೆನ್ನಾಗಿ ಕಾಪಾಡ್ಬೇಕು. ಯಾಕಂದ್ರೆ ಹಲ್ಲಿಗೂ ಹಲ್ಲಿನ ಬುಡಕ್ಕೂ ಸೈನಸ್ ಕನೆಕ್ಷನ್ ಇರುತ್ತೆ. ಸೊ ಹಂಗಾಗಿ ಆದಷ್ಟು ನಾವು ಅದ್ರದ್ದು ಹಲ್ಲಿಂದು ಆಹಾರ ನಾವು ನಾರ್ಮಲ್ ಆಹಾರ ತಗೊಳ್ಳೇಬೇಕು, ಒಳ್ಳೆ ಪೌಷ್ಟಿಕಾಂಶ ಇರುವಂತ ಆಹಾರ ತಗೋಬೇಕು. ಆಹಾರದಿಂದ ಇನ್ಫೆಕ್ಷನ್ ಏನ್ ಬರೋದಿಲ್ಲ.